ಗಣೇಶೋತ್ಸವದಲ್ಲಿ ಡಿಜೆಗೆ ಅನುಮತಿ ನೀಡಲಾಗಿದೆ. ಮೆರವಣಿಗೆ ಮಾರ್ಗವನ್ನು ಸ್ಥಳೀಯ ಪೊಲೀಸ್ ಠಾಣೆ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಬೇಕು ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಾರ್ಕಿಂಗ್ಗಾಗಿ ಕೆಲ ಕಡೆಗಳಲ್ಲಿ ಜಾಗ ಗುರುತಿಸಲಾಗಿದೆ. ಖಾಸಗಿ ಹಾಗೂ ಸರ್ಕಾರಿ ಶಾಲೆ, ಕಾಲೇಜು ಮಂಡಳಿಗಳಿಗೆ ಅನುಮತಿ ಕೇಳಿದ್ದೇವೆ ಎಂದರು. ಸಾಮಾಜಿಕ ಜಾಲತಾಣ ಹಾಗೂ ಬ್ಯಾನರ್ಗಳಿಗೆ ಬೇಕಾಬಿಟ್ಟಿಯಾಗಿ ಪ್ರಚೋದನೆ ಮಾಡುವವರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದರು.
ಈ ಹಬ್ಬ ಟೈಮ್ ಇದೆ. ಯಾವುದೇ ಪ್ರೊವೋಕೇಟಿವ್ ಸೋಷಿಯಲ್ ಮೀಡಿಯಾನಲ್ಲಿ ಪೋಸ್ಟ್ ಅಥವಾ ಫ್ಲೆಕ್ಸ್ ಬ್ಯಾನರ್ನಲ್ಲಿ ಯಾರು ಪೋಸ್ಟ್ ಮಾಡಿದರೆ ಆ, ನಾವು ತಕ್ಷಣವೇ ಒಂದು ಎಫ್ ಐ ಆರ್ ಮಾಡ್ತೀವಿ. ನಾವು ಆ, ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಜೊತೆಗೆ ಕೂಡ ಮೀಟಿಂಗ್ ಮಾಡ್ತಾ ಇದ್ದೀವಿ. ಆ, ಈ ಹಬ್ಬ ಎಲ್ರಿಗೆ ಶ್- ಆ, ಶಾಂತಿ ಮತ್ತು ಸೌಹಾರ್ದ ತರಲಿ. ಕೆಲವರು ಸುಮ್ಮನೆ ಅಲ್ಲಿ ಸೋಷಿಯಲ್ ಮೀಡಿಯಾನಲ್ಲಿ ಯಾರು ವಾಚ್ ಮಾಡ್ತಾ ಇಲ್ಲ, ಆ ದಿಕ್ಕಿನಲ್ಲಿ ಏನ್ ಬಾಯಿನಲ್ಲಿ ಬಂದಂಗೆ ಆ, ಮಾತಾಡ್ತಾರೆ. ಸೊ ಅವರು ಸ್ವಲ್ಪ ರಿಸ್ಟ್ರೇಂಟ್ ಮೇಂಟೈನ್ ಮಾಡಬೇಕು. Otherwise F I R will be registered against. ಒಂದು ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬಂತು, ಸರ್, ಜನ ಬರ್ತಾರೆ, ಜಿಲ್ಲೆಯಿಂದ ಬರ್ತಾರೆ, ರಾತ್ರಿ ಹನ್ನೆರಡು, ಒಂದು, ಎರಡು ಗಂಟೆವರೆಗೆ ಅವರು ಗಣೇಶ ಪೆಂಡಾಲ್ ನೋಡ್ತಾ ಇರ್ತಾರೆ. ಸೊ ಫುಡ್ ಮತ್ತು ನೀರು ಯಾರು ಸಪ್ಲೈ ಮಾಡ್ತಾರೆ ಅವರ ಅಂಗಡಿಯವರಿಗೆ ನೀವು ಕ್ಲೋಸ್ ಮಾಡಬಾರ್ದು ಅಂತ. ಸೊ ನಾವು ಆ ತರ ನಮ್ಮ ಸ್ಟೇಷನ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾ ಇದ್ದೀವಿ. ಫುಡ್ ಅಂಗಡಿ ಮತ್ತು ನೀರು ಯಾರು ಕೊಡ್ತಾರೆ, ನೂ- ನೀರು ಇದು ಕೋಲ್ಡ್ ಡ್ರಿಂಕ್, ಆ ಅಂಗಡಿಗೆ ನಾವು ರಾತ್ರಿ ಲೇಟ್ ಅವರ್ಸ್ ವರೆಗೆ ಪರ್ಮಿಷನ್ ನೀಡ್ತಾ ಇದ್ದೀವಿ. ಲೌಡ್ ಮ್ಯೂಸಿಕ್, ಹಬ್ಬ ಇದೆ, ಆ, ಅದರಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ ಹತ್ತು ಗಂಟೆ ಆದ್ಮೇಲೆ ರಾತ್ರಿ ಲೌಡ್ ಮ್ಯೂಸಿಕ್ ಬಳಸಬಾರ್ದು. ಸೊ ಹತ್ತು ಗಂಟೆವರೆಗೆ ನಾವು ಪರ್ಮಿಷನ್ ನೀಡಿದೀವಿ. ಜನರಿಗೆ ಆ ತರ ಯಾವುದೇ ತೊಂದರೆ ಆಗ್ತಾ ಇದ್ರೆ ಅವರು one one two dial one one ಟೂಗೆ phone ಮಾಡಿಕೊಂಡು ಮಾಹಿತಿ ನೀಡಬಹುದು.
ಹನ್ನೊಂದನೆಯ ದಿನ ಸಾರ್ವಜನಿಕ ಗಣೇಶ ಮೆರವಣಿಗೆ ಮಾರ್ಗವನ್ನು ಬದಲಾವಣೆ ಮಾಡುತ್ತೇವೆ. ವಿಸರ್ಜನೆ ಮಾರ್ಗದುದ್ದಕ್ಕೂ ಗುರುತಿಸಿರುವ ನಾಲ್ಕು ಸಾವಿರ ಸಾರ್ವಜನಿಕ ಸಿಸಿಟಿವಿಗಳ ಮಾಡಿಕೊಳ್ಳಲಾಗುತ್ತಿದೆ. ಅಲ್ಲದೆ, ಸೂಕ್ಷ್ಮ, ಅತಿ ಸೂಕ್ಷ್ಮ ಪ್ರದೇಶ, ಹೆಚ್ಚಿನ ಜನಸಂದಣಿ ಸೇರುವ ಸ್ಥಳಗಳಲ್ಲಿ ತೀವ್ರ ನಿಗಾ ವಹಿಸಲು ಹೆಚ್ಚುವರಿಯಾಗಿ ಆರುನೂರು ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲು ಕರೆಯಲಾಗಿದೆ. ಎಲ್ಲ ಗಣೇಶ ಮಂಟಪಗಳಲ್ಲಿ ಆಯಾ ಮಂಡಳಿಗಳೇ ಸಿಸಿಟಿವಿ ಅಳವಡಿಸುವಂತೆ ವಿನಂತಿಸಲಾಗಿದೆ. ಕೆಲವರು ಸಮ್ಮತಿಸಿದರೆ ಇನ್ನು ಕೆಲವರು ನಿರಾಕರಿಸಿದ್ದಾರೆ. ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳಲಾಗುತ್ತಿದೆ. ಭದ್ರತೆಗಾಗಿ ವಿವಿಧ ಜಿಲ್ಲೆಗಳಿಂದ ಪೊಲೀಸ್ ಸಿಬ್ಬಂದಿಯನ್ನು ಕರೆಸಲಾಗುತ್ತಿದೆ ಎಂದು ತಿಳಿಸಿದರು. Sankalp Shinde, K M M Kannada news, Belagavi.